ನಮಸ್ಕಾರ ಬಂಧುಗಳೇ, ಇವತ್ತು ನಾನು ನಿಮಗೆ ತಿಳಿಯಪಡಿಸುತ್ತಿರುವ ವಿಷಯವೇನೆಂದರೆ ಸಾಮಾನ್ಯ ಧ್ಯಾನ. ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಬೇಕೇ? ಧ್ಯಾನ ನಿಮ್ಮ ಜೀವನದಲ್ಲಿ ಅದನ್ನು ತರುತ್ತದೆ. ಧ್ಯಾನ ಅಂದರೆ ಕೇವಲ ಕುಳಿತು ಕಣ್ಣು ಮುಚ್ಚುವುದು ಅಲ್ಲ. ಇದು ಮನಸ್ಸಿನ ಶಕ್ತಿ, ಆತ್ಮಶಕ್ತಿ ಮತ್ತು ಶಾಂತಿಯನ್ನು ತರಲು ಇರುವ ನೈಜ ಅಭ್ಯಾಸ. ನಾವು ಪ್ರತಿದಿನ ಒತ್ತಡ, ಚಿಂತೆ, ದುಃಖ, ಕೆಲಸದ ಒತ್ತಡಗಳಿಂದ ಬೇಸರ ಅನುಭವಿಸುತ್ತೇವೆ. ಇಂತಹ ಸಮಯದಲ್ಲಿ ಧ್ಯಾನ ಮಾಡುವುದರಿಂದ ನಮ್ಮ ಮನಸ್ಸು ಶಾಂತವಾಗುತ್ತದೆ, ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ನಾವು ಏಕಾಗ್ರರಾಗುತ್ತೇವೆ. ಧ್ಯಾನವು ಪ್ರತಿಯೊಬ್ಬ ವ್ಯಕ್ತಿಗೆ ಶಕ್ತಿಯ ದಾರಿ. ಅದು ಮನಸ್ಸನ್ನು ಶಾಂತಗೊಳಿಸುತ್ತದೆ, ನಮ್ಮ ದೇಹ ಆರೋಗ್ಯಕರವಾಗುತ್ತದೆ, ಯೋಚನೆ ಸ್ಪಷ್ಟವಾಗುತ್ತದೆ ಮತ್ತು ಆತ್ಮನಿರ್ಭರತೆ ಹೆಚ್ಚುತ್ತದೆ. ಮೊದಲು ಸುಸ್ಥಿರವಾಗಿ ಕುಳಿತುಕೊಳ್ಳಿ, ಬೆನ್ನು ನೇರವಾಗಿ ಇಡಲು ಪ್ರಯತ್ನಿಸಿ, ಕಾಲು ಆರಾಮದಾಯಕವಾಗಿರಲಿ, ಕಣ್ಣು ಮುಚ್ಚಿ ಮನಸ್ಸನ್ನು ಶಾಂತಗೊಳಿಸಿ, ಉಸಿರಾಟವನ್ನು ಗಮನಿಸಿ. ಉಸಿರನ್ನು ಎತ್ತುವುದು ಮತ್ತು ಬಿಡುವುದು ಗಮನದಲ್ಲಿದೆ. ಯೋಚನೆ ಬಂದರೆ ಅದನ್ನು ತಡೆದುಕೊಳ್ಳದೆ ಮತ್ತೆ ಉಸಿರಿಗೆ ಗಮನ ತಿರುಗಿಸಿ. ಪ್ರಾರಂಭದಲ್ಲಿ 5-10 ನಿಮಿಷಗಳನ್ನು ಮಾತ್ರ ಮಾಡುವುದರಿಂದ ಸಹಾಯವಾಗುತ್ತದೆ. ನಂತರ ಕ್ರಮೇಣ ಸಮಯವನ್ನು ಹೆಚ್ಚಿಸಬಹುದು. ಧ್ಯಾನದ ಹಲವು ವಿಧಾನಗಳಿವೆ. ಉದಾಹರಣೆಗೆ ಉಸಿರಾಟ ಧ್ಯಾನ. ಉಸಿರಿನ ಮೇಲೆ ಗಮನ ಹರಿಸುವ ವಿಧಾನ. ನಾವು ಎತ್ತುವ ಉಸಿರನ್ನು, ಬಿಡುವ ಉಸಿರನ್ನು ಗಮನಿಸುತ್ತಾ ಇರುವುದು, ಇದು ಉಸಿರಾಟ ಧ್ಯಾನ. ಇನ್ನೊಂದು mantra ಧ್ಯಾನ. ಇದು ಧ್ಯಾನದ ವೇಳೆ ನಾವು ನಿರಂತರವಾಗಿ ಮಂತ್ರವನ್ನು ಪುನಃ ಪುನಃ ಜಪಿಸುವುದು. ಇನ್ನೊಂದು ದೃಷ್ಟಿ ಧ್ಯಾನ. ಮನಸ್ಸಿನಲ್ಲಿ ಶಾಂತಿ, ಬೆಳಕು ಅಥವಾ ಪ್ರಕೃತಿ ದೃಶ್ಯವನ್ನು ಕಲ್ಪನೆ ಮಾಡಿ ಧ್ಯಾನ ಮಾಡುವುದು. ಇನ್ನೊಂದು ಚಲನೆಯ ಧ್ಯಾನ. ಇದು ನಿಧಾನವಾಗಿ ನಡೆಯುತ್ತಾ ಅಥವಾ ಹಸ್ತಚಲನೆಯೊಂದಿಗೆ ಧ್ಯಾನ ಮಾಡುವುದು. ಆದರೆ ಸಾಮಾನ್ಯ ಧ್ಯಾನಕ್ಕೆ ಉಸಿರಾಟದ ಮೇಲೆ ಗಮನ ಹರಿಸುವ ವಿಧಾನ ಹೆಚ್ಚು ಸೂಕ್ತ. ಈ ವಿಧಾನದಿಂದ ಮನಸ್ಸು ಏಕಾಗ್ರವಾಗುತ್ತದೆ ಮತ್ತು ಶಾಂತಿ ದೊರೆಯುತ್ತದೆ. ಪ್ರಾರಂಭದಲ್ಲಿ ನೀವು ಕೆಲವು ತೊಂದರೆಗಳನ್ನು ಅನುಭವಿಸಬಹುದು. ಮನಸ್ಸು ಅಲೆಯುವುದು, ಯೋಚನೆಗಳು ಹೆಚ್ಚಾಗುವುದು, ನಿದ್ರೆ ಬರುತ್ತದೆ ಅಥವಾ ಸಮಯ ಕಳೆದು ಹೋಗುತ್ತಿದೆ ಎಂಬ ಭಾವನೆ. ಇಂಥ ಸಂದರ್ಭಗಳಲ್ಲಿ ಧೈರ್ಯದಿಂದ ಪುನಃ ಪುನಃ ಪ್ರಯತ್ನಿಸಿ. ಪ್ರತಿದಿನ ನಿಯಮಿತವಾಗಿ ಧ್ಯಾನ ಮಾಡಿದರೆ ಮನಸ್ಸು ಧ್ಯಾನಕ್ಕೆ ಸುಲಭವಾಗಿ ಸನ್ನದ್ಧವಾಗುತ್ತದೆ. ಧ್ಯಾನ ಸಮಯವನ್ನು ಸ್ಥಿರಗೊಳಿಸಿ. ಧ್ಯಾನ ಮಾಡುವ ಸ್ಥಳ ಶಾಂತವಾಗಿರಲಿ. ಉದಾತ್ತ ಸಂಗೀತ ಅಥವಾ ಪ್ರಕೃತಿ ಶಬ್ದವು ಸಹಾಯ ಮಾಡಬಹುದು. ಮೊದಲು 5-10 ನಿಮಿಷಗಳಿಂದ ಪ್ರಾರಂಭಿಸಿ. ಧ್ಯಾನದಿಂದ ಅನೇಕ ಲಾಭಗಳು ಲಭಿಸುತ್ತವೆ. ಮೊದಲನೆಯದು ಮನಸ್ಸಿಗೆ ಶಾಂತಿ. ನಾವು ಪ್ರತಿದಿನ ಬುದ್ಧಿಮತ್ತೆ, ಚಿಂತೆ ಮತ್ತು ಒತ್ತಡದಿಂದ ಸಮ್ಮುಖರಾಗುತ್ತೇವೆ. ಧ್ಯಾನ ಮಾಡುವುದು ಹೆಚ್ಚು ನೆಮ್ಮದಿಯಿಂದ ಬದುಕುತ್ತಾರೆ. ಎರಡನೆಯದು ಒತ್ತಡ ಮತ್ತು ಚಿಂತೆ ಕಡಿಮೆಯಾಗುವುದು. ಧ್ಯಾನದ ಮೂಲಕ ಮನಸ್ಸು ಮರುಸ್ಥಿತಿಗೆ ಬರುತ್ತದೆ ಮತ್ತು ನಿರ್ಲಿಪ್ತವಾಗಿ ಯೋಚನೆ ಮಾಡುವುದು. ಮೂರನೆಯದು ದೇಹ ಮತ್ತು ಮನಸ್ಸಿನ ಆರೋಗ್ಯ.
ನಿತ್ಯ ಧ್ಯಾನ ಮಾಡುವವರು ಹೆಚ್ಚು ಚುರುಕಾಗಿರುತ್ತಾರೆ, ನಿದ್ರೆ ಉತ್ತಮವಾಗುತ್ತದೆ ಮತ್ತು ದೇಹದ ಶಕ್ತಿ ಹೆಚ್ಚುತ್ತದೆ. ನಾಲ್ಕನೆಯದು ಆತ್ಮವಿಶ್ವಾಸ ಮತ್ತು ದೃಢಚಿಂತನೆ. ಧ್ಯಾನವು ನಮ್ಮೊಳಗಿನ ಶಕ್ತಿಯನ್ನು ಬೆಳೆಸುತ್ತದೆ. ಐದನೇದು ಸೃಜನಾತ್ಮಕತೆ ಮತ್ತು ಸ್ಪಷ್ಟತೆ. ಧ್ಯಾನ ಮಾಡುವವರು ಕೆಲಸ, ಕಲಿಕೆ ಮತ್ತು ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಹೆಚ್ಚು ಯಶಸ್ವಿಯಾಗುತ್ತಾರೆ. ಇದೆಲ್ಲ ಧ್ಯಾನದ ಲಾಭ. ನಿತ್ಯ ಜೀವನದಲ್ಲಿ ಧ್ಯಾನವನ್ನು ಸೇರಿಸುವುದು ಬಹಳ ಸುಲಭ. ಬೆಳಗ್ಗೆ 10-15 ನಿಮಿಷ ಧ್ಯಾನ ಮಾಡುವುದು ದಿನವನ್ನು ಶಾಂತವಾಗಿ ಪ್ರಾರಂಭಿಸುತ್ತದೆ. ಊಟದ ನಂತರ 2ರಿಂದ 5 ನಿಮಿಷ ಧ್ಯಾನ ಮಾಡುವುದರಿಂದ ದೇಹವು ಆರಾಮವಾಗುತ್ತದೆ. ಕೆಲಸ ಸಮಯದಲ್ಲಿ ಸಣ್ಣ ವಿರಾಮದಲ್ಲಿ ಧ್ಯಾನ ಮಾಡುವುದರಿಂದ ಮನಸ್ಸು ತಾಜಾವಾಗುತ್ತದೆ. ನಿಮ್ಮ ದಿನನಿತ್ಯ ಚಟುವಟಿಕೆಗಳಲ್ಲಿ ಧ್ಯಾನವನ್ನು ಸೇರಿಸುವುದು ನಿಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿ ಮತ್ತು ಆತ್ಮಶಕ್ತಿಯನ್ನು ತರುತ್ತದೆ. ಧ್ಯಾನವು ಕೇವಲ ಅಭ್ಯಾಸವಲ್ಲ, ಅದು ಜೀವನವನ್ನು ಸುಧಾರಿಸುವ ಶಕ್ತಿ. ನಿತ್ಯ ಧ್ಯಾನ ಮಾಡುವ ಮೂಲಕ ನಿಮ್ಮ ಮನಸ್ಸು ಶಾಂತ, ಸಂತೃಪ್ತ ಮತ್ತು ಆರೋಗ್ಯಕರವಾಗುತ್ತದೆ. ಪ್ರತಿದಿನ 1 ನಿಮಿಷಗಳ ಧ್ಯಾನದಿಂದ, 5 ನಿಮಿಷಗಳ ಧ್ಯಾನದಿಂದ, ಪ್ರಾರಂಭದಲ್ಲಿ 5ರಿಂದ 10 ನಿಮಿಷ ಪ್ರಯತ್ನ ಮಾಡುವುದರಿಂದ ನೀವು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ಕಂಡುಬರುತ್ತದೆ. ನಿಮ್ಮ ಧ್ಯಾನ ಅಭ್ಯಾಸವನ್ನು ಹಂಚಿಕೊಳ್ಳಿ. ನಿಮ್ಮ ಜೀವನವನ್ನು ಶಾಂತ, ಸಂತೋಷದಿಂದ ತುಂಬಿಸಿ. ಧನ್ಯವಾದಗಳು ಬಂಧುಗಳೇ.